ಇಂಥ ಕಡೆ ಇದೆ, ನಮ್ಮ ಜಾಗ ಎಷ್ಟೇ ಮಾಡಿದ್ರೂ ಸೇಲ್ ಮಾಡೋಕ್ಕಾಗ್ತಾ ಇಲ್ಲ, ಸೇಲ್ ಮಾಡೋಕ್ಕೆ ಅಂತ ಹೋಗ್ತೀವಿ, ಒಂದಲ್ಲ ಒಂದು ರೀತಿ ತೊಂದರೆಗಳಾಗ್ತಾ ಇದೆ, ಪ್ರಾಪರಾಗಿ ಯಾರು ನಮ್ಮ ರೇಟಿಗೆ ಬರ್ತಾ ಇಲ್ಲ, ಅವ್ರ ರೇಟಿಗೆ ನಾವು ಕೊಡೋಕೆ ಹೋದ್ರೂ ಕೂಡ ಮಧ್ಯದಲ್ಲೇ ವ್ಯವಹಾರ ಕೆಟ್ಟೋಗ್ತಾ ಇದೆ. ಆಸ್ತಿಯನ್ನು ಖರೀದಿ ಮಾಡಬೇಕು, ಒಂದು ನಾವು ಇರೋದಕ್ಕೊಂದು ಮನೆ ಮಾಡ್ಕೋಬೇಕು, ಸೈಟು ಜಾಗ ಜಮೀನು ಮಾರಾಟ ಮಾಡೋಕ್ಕೆ ಆಗ್ತಾನೇ ಇಲ್ಲ, ಅಥವಾ ಖರೀದಿ ಮಾಡ್ತೀನಿ ಅಂದ್ರೂ ಕೂಡ ಖರೀದಿನೂ ಮಾಡೋಕ್ಕಾಗ್ತಾ ಇಲ್ಲ. ಮದುವೆ ಕಾರ್ಯಗಳನ್ನು ಮಾಡಬೇಕು ಮಗಳಿಗೆ ಅನ್ನೋ ಕಾರಣಕ್ಕೆ ಇವತ್ತು ವಧುದಕ್ಷಿಣೆ, ವರದಕ್ಷಿಣೆ ಅಥವಾ ಒಂದು ಮದುವೆ ಕಲ್ಯಾಣ ಮಂಟಪ ಇತ್ಯಾದಿ ಇತ್ಯಾದಿ ವರೋಪಚಾರಗಳನ್ನು ಮಾಡಬೇಕು. ಖರ್ಚು ವೆಚ್ಚಗಳಿಗೆ ಸದ್ಯ ನಮ್ಮ ಹತ್ರ ಹಣ ದನ ಕನಕಗಳಿಲ್ಲ ಅನ್ನುವಂಥ ವಿಚಾರದಲ್ಲಿ ಎಷ್ಟೋ ಜನಗಳು ಇವತ್ತು ಆಸ್ತಿಗಳನ್ನು ಮಾರ್ಕೊಳ್ತಕ್ಕಂಥದ್ದು, ಅವರ ಒಂದು ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಜಮೀನಾಗಿರ್ಬೋದು, ಜಾಗ ಆಗಿರ್ಬೋದು. ಆ ಜಾಗ ಸರಿ ಇಲ್ಲ, ಡಾಕ್ಯುಮೆಂಟ್ ಸರಿ ಇಲ್ಲ, ಕರ್ಮಭೂಮಿ ಅಥವಾ ಅದು ಕೆರೆ ಜಾಗ, ಈ ರೀತಿ ಸುಮ್ಮನೆ ವ್ಯರ್ಥ ಅಪಪ್ರಚಾರಗಳನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಇವತ್ತಿನ ದಿನ ವಿಡಿಯೋ ಈ ಒಂದು ಮಾಹಿತಿ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೋಡಿ, ಈ ಒಂದು ವಿಡಿಯೋನ ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಇದು ತುಂಬ ಜನಗಳಿಗೆ ಉಪಯೋಗ ಆಗುವಂತಹ ಅದ್ಭುತವಾದಂತಹ ಮಾಹಿತಿಯಾಗಿರುತ್ತೆ. ಏನಪ್ಪ ಮಾಹಿತಿ ಅಂತಂದರೆ, ಸಾಮಾನ್ಯವಾಗಿ ಇವತ್ತಿನ ದಿನ ಕೆಲವು ಜನಗಳಿಗೆ ಆಸ್ತಿಯನ್ನು ಖರೀದಿ ಮಾಡಬೇಕು, ಒಂದು ನಾವು ಇರೋದಕ್ಕೊಂದು ಮನೆ ಮಾಡ್ಕೋಬೇಕು, ಅಥವಾ ಒಂದು ನಾವು ಇರೋದಕ್ಕೆ ನಮ್ಮದೇ ಒಂದು ಸಣ್ಣ ಗೂಡು ಥರ ಮಾಡ್ಕೋಬೇಕು. ಸೊ ಅಥವಾ ಕೆಲವು ಜನಗಳಿಗೆ ಕೆಲವು ಅವರ ಒಂದು ನಾನಾ ಥರದ ಒಂದು ವೈಯಕ್ತಿಕ ಕಾರಣಗಳಿಂದ ಅವ್ರದ್ದೇ ಒಂದು ಆಸ್ತಿ ಪಾಸ್ತಿಯನ್ನು ಸೇಲ್ ಮಾಡಬೇಕು. ಇವತ್ತು ಮನೆ ತೆಗೆದುಕೊಳ್ಳೋದಕ್ಕೂ ಅಥವಾ ಮಾರಾಟ ಮಾಡೋದಕ್ಕೂ ಯಾವುದಕ್ಕೂ ಅನುಕೂಲನೇ ಆಗ್ತಾ ಇಲ್ಲ. ಸೈಟು ಜಾಗ ಜಮೀನು ಮಾರಾಟ ಮಾಡೋಕ್ಕೆ ಆಗ್ತಾನೇ ಇಲ್ಲ, ಅಥವಾ ಖರೀದಿ ಮಾಡ್ತೀನಿ ಅಂದ್ರೂ ಕೂಡ ಖರೀದಿನೂ ಮಾಡೋಕ್ಕಾಗ್ತಾ ಇಲ್ಲ. ಈ ಎರಡು ಕ್ಯಾಟಗಿರಿಯ ಒಂದು ವ್ಯಕ್ತಿ ವ್ಯವಸ್ಥೆಗಳ ಬಗ್ಗೆ ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇದ್ದೀನಿ ವೀಕ್ಷಕರೇ. ಹಾಗಾಗಿ ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಮಾಹಿತಿಲಿ ಏನಪ್ಪ ಹೇಳ್ತೀನಿ ಅಂದರೆ, ಇವತ್ತು ಸಾಮಾನ್ಯವಾಗಿ ಭೂಮಿಯ ಬೆಲೆ ಗಗನಕ್ಕೆ ಏರ್ತಾ ಇದೆ. ಸೊ ಇಂತಹ ಸಮಯದಲ್ಲಿ ದುಷ್ಟ ಜನಗಳ ಕಣ್ಣು ಬೀಳುವಂಥದ್ದು ಸಹಜ. ನೋಡಿ, ಕೆಲವು ಜನಗಳು ಭೂಮಿಯನ್ನು ಖರೀದಿ ಮಾಡಬೇಕಾದ್ರೆ ಅಥವಾ ಭೂಮಿಯನ್ನು ಮಾರಾಟ ಮಾಡಬೇಕಾದ್ರೆ ನಾನಾ ವಿಧದಲ್ಲಿ ಯೋಚನೆ ಮಾಡ್ತಾರೆ.
ನಾನಾ ಸಂಕಷ್ಟಗಳಿಂದ ಇವತ್ತು ಭೂಮಿಯನ್ನು ಮಾರಲಿಕ್ಕೆ ಹೋಗಿರ್ತಾರೆ. ಯಾಕೆಂದರೆ ಮಗಳಿಗೆ ವಿದ್ಯಾಭ್ಯಾಸ ಅಬ್ರಾಡಲ್ಲಿ ಒಂದು ಒಳ್ಳೆಯ ಎಜುಕೇಷನ್ ವ್ಯವಸ್ಥೆ ಸಿಕ್ಕಿದೆ, 50-60 ಲಕ್ಷ ಬೇಕು, ಹಾಗಾಗಿ ಇದು ನಾಳೆ ದಿನ ಮಗಳು ದುಡ್ಕೊಂಬಂದು ಇಂಥದ್ದು 100 ಮಾಡ್ಬೋದು ಅನ್ನೋ ವ್ಯವಸ್ಥೆಯಲ್ಲಿ ಪಾಪ ಅವ್ರ ಸೈಟು ಜಮೀನನ್ನು ಮಾರಾಟ ಮಾಡಿ ಅವರಿಗೆ ಕಳಿಸ್ತಾ ಇರ್ತಾರೆ. ಕೆಲವೊಂದು ಬಾರಿ ಮದುವೆ ಕಾರ್ಯಗಳನ್ನು ಮಾಡಬೇಕು ಮಗಳಿಗೆ ಅನ್ನೋ ಕಾರಣಕ್ಕೆ ಇವತ್ತು ವಧುದಕ್ಷಿಣೆ, ವರದಕ್ಷಿಣೆ ಅಥವಾ ಒಂದು ಮದುವೆ ಕಲ್ಯಾಣ ಮಂಟಪ ಇತ್ಯಾದಿ ಇತ್ಯಾದಿ ವರೋಪಚಾರಗಳನ್ನು ಮಾಡಬೇಕು. ಸೊ ಹೀಗೆ ನಾನಾ ವಿಧದ ಖರ್ಚು ವೆಚ್ಚಗಳಿಗೆ ಸದ್ಯ ನಮ್ಮ ಹತ್ರ ಹಣ ದನ ಕನಕಗಳಿಲ್ಲ ಅನ್ನುವಂಥ ವಿಚಾರದಲ್ಲಿ ಎಷ್ಟೋ ಜನಗಳು ಇವತ್ತು ಆಸ್ತಿಗಳನ್ನು ಮಾರ್ಕೊಳ್ತಕ್ಕಂಥದ್ದು, ಅವರ ಒಂದು ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಜಮೀನಾಗಿರ್ಬೋದು, ಜಾಗ ಆಗಿರ್ಬೋದು. ಇಂಥ ಸಂದರ್ಭದಲ್ಲಿ ಅವರು ಪ್ರಯತ್ನಕ್ಕೆ ಹೊರಟಾಗ ನಾನಾ ವಿಧದಲ್ಲಿ ಅವರಿಗೆ ಅಡ್ಡಿ ಆತಂಕಗಳು. ಏನಕ್ಕೆ ನಿಮ್ಮ ಜಾಗ ಜಮೀನುಗಳಿಗೆ ಒಳ್ಳೆ ಜನ ಬರ್ತಾ ಇದ್ದಾರೆ ನೋಡಲಿಕ್ಕೆ, ಆದರೆ ವ್ಯಾಪಾರ ಕೂರ್ತಾ ಇಲ್ಲ. ಬರ್ತಾರೆ, ವ್ಯಾಪಾರ ಮಾಡಬೇಕು ಅಂತಲೇ ಬರ್ತಾರೆ, ಬಟ್ ಆದರೆ ನಮ್ಮ ರೇಟಿಗೆ ಬರ್ತಾ ಇಲ್ಲ. ಅಥವಾ ನಮ್ಮ ಜಾಗ ಅಥವಾ ಮನೆ ಇಷ್ಟವಾದರೂ ಕೂಡ ವ್ಯಾಪಾರಕ್ಕೆ ಕುಂತಾಗ ನಮ್ಮ ರೇಟಿಗೆ ಬರ್ತಾ ಇಲ್ಲ ಅನ್ನುವಂಥವ್ರು. ಅದಲ್ಲದೆ ತುಂಬಾ ಆ ಒಂದು ಜಾಗಗಳಲ್ಲಿ ಏನೋ ಒಂದಿದೆ, ಹಾಗಿದೆ ಹೀಗಿದೆ, ಆ ಜಾಗ ಸರಿ ಇಲ್ಲ, ಡಾಕ್ಯುಮೆಂಟ್ ಸರಿ ಇಲ್ಲ, ಕರ್ಮಭೂಮಿ ಅಥವಾ ಅದು ಕೆರೆ ಜಾಗ, ಈ ರೀತಿ ಸುಮ್ಮನೆ ವ್ಯರ್ಥ ಅಪಪ್ರಚಾರಗಳನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ಹಾಗೆ ಅಕ್ಕಪಕ್ಕದವರು ಸುಖ ಸುಮ್ಮನೆ ಜಾಗದ ಬಗ್ಗೆ ಬಂದವ್ರಿಗೆಲ್ಲ ಏನೋ ನೆಗೆಟಿವ್ ಹೇಳಿ, ಆ ಜಾಗದ ಬೆಲೆ ಅಷ್ಟಿಲ್ಲ, ಇದ್ರ ಬೆಲೆ ಇಷ್ಟಿಲ್ಲ ಅಂಥೇಳಿ ಜಾಗವನ್ನು ಡಮ್ಮಿ ಮಾಡ್ತಾ ಇರ್ತಾರೆ. ಮತ್ತು ಕೆಲವೊಂದು ಬಾರಿ ಏನಾಗ್ತಾ ಇರ್ತದೆ, ವ್ಯಾಪಾರ ಆಗಿ ಸ್ವಲ್ಪ ಅಡ್ವಾನ್ಸ್ ಹಣಗಳನ್ನು ಕೊಟ್ಟು ಸಹ ನಂತರ ನನಗೆ ಬೇಡ ಅನ್ನುವಂತಹ ಜನಗಳು ಕೂಡ ಬಂದಿರುತ್ತೆ. ಪಾಪ ಏನಾಗ್ಬಿಡುತ್ತೆ, ಅವ್ರಿಗೆ ಆಸೆ ತೋರಿಸಿ ಮೋಸ ಮಾಡ್ದಂಗೆ ಆಗ್ಬಿಡುತ್ತೆ. ಕೆಲವೊಂದು ಬಾರಿ ವ್ಯಾಪಾರದಲ್ಲಿ ಆಗಿರ್ತಕ್ಕಂತಹ ಏನಾಗ್ತದೆ, ಏನೋ ಕೆಲವೊಂದು ನಾಳೆ ಬಂದು ಅಡ್ವಾನ್ಸ್ ಕೊಡ್ತೀನಿ, ಇನ್ನೇನು ವ್ಯಾಪಾರ ಆಗೋಗ್ಬಿಟ್ಟಿದೆ, ನಾಳೆ ಬಂದು ಅಡ್ವಾನ್ಸ್ ಕೊಡ್ತೀನಿ ಅಂತ ಹೇಳಿ ಹೋದಂಥವ್ರು ಇನ್ನೂ 6 ತಿಂಗಳಾದರೂ ಪತ್ತೆನೇ ಇರೋದಿಲ್ಲ. ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಮತ್ತು ಕೆಲವು ಜನಗಳಿಗೆ ಪಾಪ ಖರೀದಿ ಮಾಡ್ಲಿಕ್ಕೆ ಹೋಗ್ತಾರೆ, ಜಾಗಗಳು ಹಿಂಗಿದೆ ಅಂತ, ಅಲ್ಲಿ ಇರುವ ರೇಟೇ ಬೇರೆ, ಹೇಳೋ ರೇಟೇ ಬೇರೆ ಒಂದಾಗಿರುತ್ತೆ. ಅವರು ಹೇಳೋದು ಒಂದಾದರೆ ಇನ್ನೊಬ್ಬರು ಮತ್ತೊಂದು ರೇಟ್ ಹೇಳಿಬಿಟ್ಟಿರ್ತಾರೆ. ಹೀಗಾಗಿ ತಗೊಳಕ್ಕೆ ಹೋಗೋರ್ಗೂ ತುಂಬಾ ಕನ್ಫ್ಯೂಷನ್ಸ್ಗಳಾಗ್ತಾ ಇರುತ್ತೆ. ಜೊತೆಗೆ ಆ ಜಾಗದಲ್ಲಿ ಏನೋ ಒಂದು ಕೆಟ್ಟದ್ದಿದೆ, ಇನ್ನೇನು ವ್ಯಾಪಾರ ಕೂತ್ಕೊಂಡು ತಗೋಬೇಕು ಅಂತ ಇಷ್ಟಪಟ್ಟಿರ್ತಾನೆ. ಸೊ ಪಕ್ಕದವ್ರು ಏನೋ ಹೇಳ್ತಾರೆ, ಮತ್ತೆ ತಿರ್ಗಾ ನಾಶ ಆಗ್ಬಿಟ್ಟಿರುತ್ತೆ. ಹೀಗೆ ನೋಡಿ, ಯಾವುದೇ ಒಬ್ಬ ವ್ಯಕ್ತಿಗೂ ಕೂಡ ಒಂದು ಆಸ್ತಿ, ಮನೆ, ಜಮೀನನ್ನು ಮಾಡೋದು ಅನ್ನೋ ಒಂದು ಕನಸಾಗಿರುತ್ತೆ. ಅದೇ ಆಸ್ತಿ ಜಮೀನು ಮನಸ್ಸನ್ನು ಯಾವುದ್ಯಾವುದೋ ಕಾರಣಗಳಿಗೆ ಸುಮ್ಮನೆ ಕೊಡ್ತಾ ಇರಲ್ಲ. ಅವರ 108 ವೈಯಕ್ತಿಕ ಕಾರಣಗಳು ಅವ್ರಿಗೆ ಕುತ್ತಿಗೆಗೆ ಬಂದಿರುತ್ತೆ, ಆ ಒಂದು ಕಾರಣಕ್ಕೆ ಕೊಡ್ತಾ ಇರ್ತಾರೆ. ಹೀಗೆ ತೆಗೆದುಕೊಳ್ಳೋದಕ್ಕೆ ಹೋದ್ರೂ ಕೂಡ ಒಂದಲ್ಲ ಒಂದು ಅಡಚಣೆಗಳು ಉಂಟಾಗ್ತಾ ಇದೆ.
ಮಾರಾಟ ಮಾಡೋರ್ಗೂ ಕೂಡ ಒಂದಲ್ಲ ಒಂದು ರೀತಿಯ ಅಡಚಣೆಗಳಾಗ್ತಾ ಇದೆ. ಈ ಥರದ ವ್ಯವಸ್ಥೆಗಳಿದ್ದಾಗ ಇದು ತುಂಬ ಸುಲಭವಾದ ರೀತಿಯಲ್ಲಿ ನಮಗೆ ಸಾಧನೆ ಆಗಬೇಕಂದ್ರೆ ಏನು ಮಾಡಬೇಕು ಅನ್ನುವಂಥದ್ದು ಸಹಜವಾದಂಥ ಪ್ರಶ್ನೆ. ನಮಗೆ ಬಹಳ ಜನ ಬರ್ತಾರೆ, ಗುರುಗಳೇ ನಮ್ಮ ಜಾಗ ಇಂಥ ಕಡೆ ಇದೆ, ನಮ್ಮ ಜಾಗ ಎಷ್ಟೇ ಮಾಡಿದ್ರೂ ಸೇಲ್ ಮಾಡೋಕ್ಕಾಗ್ತಾ ಇಲ್ಲ, ಸೇಲ್ ಮಾಡೋಕ್ಕೆ ಅಂತ ಹೋಗ್ತೀವಿ, ಒಂದಲ್ಲ ಒಂದು ರೀತಿ ತೊಂದರೆಗಳಾಗ್ತಾ ಇದೆ, ಪ್ರಾಪರಾಗಿ ಯಾರು ನಮ್ಮ ರೇಟಿಗೆ ಬರ್ತಾ ಇಲ್ಲ, ಅವ್ರ ರೇಟಿಗೆ ನಾವು ಕೊಡೋಕೆ ಹೋದ್ರೂ ಕೂಡ ಮಧ್ಯದಲ್ಲೇ ವ್ಯವಹಾರ ಕೆಟ್ಟೋಗ್ತಾ ಇದೆ, ಏನಾದರೂ ಮಾಡಬೇಕು ಗುರುಗಳೇ ಇದಕ್ಕೆ ಅಂಥೇಳಿ ಬಹಳ ಜನ ಒಂದು ರೀತಿಯಲ್ಲಿ ಇದನ್ನು ಒಂದು ಪರಿಹಾರಗಳನ್ನು ಕಂಡುಕೊಂಡು ಹೋಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಹಾಗೆ ಕೆಲವೊಂದು ಜನಗಳು ಆ ಪ್ರಾಪರ್ಟಿಯನ್ನು ಮಾಡಲಿಕ್ಕೋಸ್ಕರ ಗುರುಗಳೇ ಹೀಗಿದೆ, ಈ ಥರ ನಾರ್ತ್ ಫೇಸ್ ಇದೆ, ಈಸ್ಟ್ ಫೇಸಿಂಗ್ ಇದೆ, ವೆಸ್ಟ್ ಫೇಸಿಂಗ್ ಇದೆ, ಸೌತ್ ಫೇಸಿಂಗ್ ಇದೆ, ಯಾವ್ದು ತೊಗೋಬೇಕು ನಾನು, ಪ್ರಾಪರಾಗಿ ಯಾವ್ದು ತೊಗೊಂಡ್ರೆ ನನಗೆ ಒಳ್ಳೇದಾಗುತ್ತೆ, ಈ ರೀತಿಯೆಲ್ಲ ಪ್ರಶ್ನೆಗಳನ್ನು ಕೇಳ್ತಕ್ಕಂಥವ್ರು ಸಹ ಇದ್ದಾರೆ. ಬಟ್ ನನಗೆ ನಾನು ಏನು ಮಾಡೋಕ್ಕೆ ಹೋದ್ರೂ ಅದು ನನ್ನ ಕೈಗೆ ದಕ್ತಾ ಇಲ್ವಲ್ಲ, ಪ್ರಾಪರ್ಟಿ ಈ ಜಾಗ ನನಗೆ ಒಲಿಯುತ್ತಾ ಇಲ್ವಾ, ನಾನು ಈ ಜಾಗವನ್ನು ಒಲಿಸ್ಕೊಳಕ್ಕಾಗುತ್ತಾ ಇಲ್ವಾ ಅನ್ನುವಂತಹ ಒಂದು ನೋವುಗಳನ್ನು ಕೂಡ ನಮ್ಮ ಬಳಿಯವರು ತೋಡ್ಕೊಂಡಿರ್ತಕ್ಕಂಥದ್ದು. ನೋಡಿ, ಇಂತಹ ಸಂದರ್ಭಗಳಲ್ಲಿ ಏನು ಮಾಡಬೇಕು? ಬಹಳ ಅದ್ಭುತವಾದಂತಹ ತಂತ್ರ ವೀಕ್ಷಕರೇ, ಬಹಳ ಸುಲಭವಾದಂತಹ ತಂತ್ರನೂ ಕೂಡ. ಸೊ ಇದರಲ್ಲಿ ಈ ಒಂದು ತಂತ್ರಶಾಸ್ತ್ರದಲ್ಲಿ ಸಂಪೂರ್ಣವಾದಂತಹ ನಂಬಿಕೆಯನ್ನು ಇಟ್ಟು ಭಗವಂತನನ್ನು ಸ್ಮರಿಸಿ ಭಕ್ತಿಯಿಂದ ಈ ಒಂದು ತಂತ್ರವನ್ನು ಮಾಡಿದ್ದೆ ಆದರೆ ಖಂಡಿತವಾಗಿ ಒಳ್ಳೆಯದಾಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಯಾವುದಪ್ಪ ಈ ಒಂದು ತಂತ್ರ ಅನ್ನೋದಾದರೆ ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ, ಬಹಳ ಸುಲಭವಾದಂತಹ ತಂತ್ರ. ಒಂದು 5 ಮಂಗಳವಾರದ ದಿನ ವಿಶೇಷವಾಗಿ ಈ ಒಂದು ತಂತ್ರವನ್ನು ಮಾಡಬೇಕಾಗುತ್ತೆ. 5 ಮಂಗಳವಾರ ಅಂದರೆ 5 ವಾರಗಳು ಅಂತ ಅರ್ಥ. 5 ವಾರಗಳು ಈ ಒಂದು ತಂತ್ರವನ್ನು ಮಾಡಬೇಕಾಗ್ತದೆ. ಏನಪ್ಪ ಆ ತಂತ್ರ ಅಂತಂದರೆ ವಿಘ್ನ ನಿವಾರಣಕ. ನೋಡಿ, ಲಂಬೋದರನಾದಂತಹ ಗಣಪತಿ ಎಲ್ಲದಕ್ಕೂ ಕೂಡ ಅವನೇ ಮುಖ್ಯ, ಪ್ರತಿಯೊಂದು ಪ್ರಥಮ ಪೂಜೆ ಅವನಿಗೇನೆ. ಸೊ ಅಂತಹ ಒಂದು ವಿಘ್ನ ವಿನಾಯಕ ಗಣಪತಿಯನ್ನು ವಿಶೇಷವಾಗಿ ಒಂದು ತಾಮ್ರದ ತಟ್ಟೆಯಲ್ಲಿ ಇರಿಸಬೇಕು. ವಿಘ್ನೇಶ್ವರನ ನೀವು ಒಂದು ಎಕ್ಕದ, ಬಿಳಿ ಎಕ್ಕದ ಗಣೇಶ ಆದರೂ ಆಗ್ಬೋದು, ಅಥವಾ ಪಂಚಲೋಹದ ವಿಗ್ರಹ ಆದರೂ ಆಗ್ಬೋದು, ಅಥವಾ ಅಂತಿಮವಾಗಿ ಒಂದೊಂದು ಚಿತ್ರಪಟ ಆದರೂ ಕೂಡ ಆಗ್ಬೋದು. ಅರ್ಥ ಆಗ್ತಿದೆಯಾ? ಈ ಥರದ್ದು ಇದನ್ನು ಒಂದು ತಾಮ್ರದ ತಟ್ಟೆಯಲ್ಲಿ ಇರಿಸಿ ಅದಕ್ಕೆ ಪಂಚೋಪಚಾರವಾಗಿ ಪೂಜೆ ಮಾಡಬೇಕು. ಶಾಸ್ತ್ರೋಕ್ತವಾಗಿ ಅದಕ್ಕೆ ಪೂಜಾದಿಗಳನ್ನು ಮಾಡಿದ ನಂತರ ಅಂತಿಮವಾಗಿ ಪಂಚೋಪಚಾರವಾಗಿ ಪೂಜೆಯನ್ನು ಮಾಡಬೇಕಂದ್ರೆ ಅಭಿಷೇಕ, ಅದಕ್ಕೆ ಸಂಪೂರ್ಣವಾಗಿ ಕುಂಕುಮಾರ್ಚನ, ವಿಶೇಷವಾಗಿ ನೈವೇದ್ಯ, ಈ ಎಲ್ಲವನ್ನು ನಿಮ್ಮ ಶಕ್ತಿ ಅನುಸಾರವಾಗಿ ಮಾಡಿದ ನಂತರ ಅದಕ್ಕೆ ಅಕ್ಷತೆಯನ್ನು ಸಮರ್ಪಿಸಬೇಕಾಗ್ತದೆ. ಅಂತಿಮವಾಗಿ ಅಕ್ಷತೆಯನ್ನು ಸಮರ್ಪಿಸಿದ ಮೇಲೆ ವೀಕ್ಷಕರೇ ಗಮನವನ್ನು ಇಟ್ಕೊಳ್ಳಿ, ಆ ಅಕ್ಷತೆಗಳನ್ನೆಲ್ಲ ತೆಗೆದುಕೊಂಡು ಗಣಪತಿಯ ಪ್ರತಿಷ್ಠಾಪನೆ ಆದ ನಂತರ ಅಕ್ಷತೆ ಸಂಪೂರ್ಣವಾಗಿ ಸಮರ್ಪಣೆಯಾಗಿ ವಿಸರ್ಜಿಸಿದ ನಂತರನೂ ಕೂಡ ಆ ಅಕ್ಷತೆಗಳನ್ನೆಲ್ಲ ತೆಗೆದುಕೊಂಡು ಆ ಒಂದು ಪೂಜಾ ಸ್ಥಳದಲ್ಲಿದ್ದಂತಹ ಅಕ್ಷತೆಗಳನ್ನೆಲ್ಲ ಒಂದು ಶೇಖರಣೆ ಮಾಡಿ ತೆಗೆದುಕೊಂಡು ನಿಮಗೆ ನೀವು ಮಾರಾಟ ಮಾಡಬೇಕಂದಿರತಕ್ಕಂತಹ ಜಾಗ, ಜಮೀನು, ಆಸ್ತಿ ಇತ್ಯಾದಿಯ ಮೇಲೆ ಚೆಲ್ಲಬೇಕಾಗ್ತದೆ. ಹಾಗೆ ನೀವು ಅದನ್ನು ಪಡ್ಕೋಬೇಕು, ಇಂತಹ ಜಾಗವನ್ನು ಪಡ್ಕೋಬೇಕು, ಅದನ್ನು ತಗೋಬೇಕು ಅನ್ನೋರು ಕೂಡ ಆ ಜಾಗದ ಮೇಲೆ ಹಾಕಿ ಬರಬೇಕಾಗ್ತದೆ. ಹೀಗೆ ಪ್ರಾಪರಾಗಿ 5 ವಾರ ನೀವು ಮಾಡಿದ್ದೆ ಆದರೆ ಖಂಡಿತವಾಗಿಯೂ ಕೂಡ ನೀವು ಈ ಒಂದು ಕಾರ್ಯದಲ್ಲಿ ಸಾಧನೆಯನ್ನು ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಇಚ್ಛೆ ಪಟ್ಟಂತಹ ಒಂದು ಆಸ್ತಿ ಪ್ರಾಪರ್ಟಿಯನ್ನು ನೀವು ತೆಗೆದುಕೊಳ್ಬೋದಾಗ್ತದೆ. ಹಾಗೆ ನಿಮ್ಮ ಒಂದು ಉತ್ತಮವಾದಂತಹ ಬೆಲೆಗೆ ಜಾಗ ಜಮೀನನ್ನು ಸಹ ನೀವು ಮಾರಾಟ ಮಾಡುವಂಥ ವ್ಯವಸ್ಥೆನೂ ಕೂಡ ನಿಮ್ಮದಾಗ್ತದೆ ಅಂತ ಹೇಳ್ಬೋದು ವೀಕ್ಷಕರೇ. ಈ ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಆಸ್ತಿ ಕೊಂಡುಕೊಳ್ಳೋರು ಅಥವಾ ಮಾರಾಟ ಮಾಡುವವರು ನೀವು ನಿರೀಕ್ಷೆ ಪಟ್ಟಂತಹ ವ್ಯವಸ್ಥೆಗೆ ಬರ್ತಾ ಇಲ್ಲ ಅನ್ನೋದಾದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಹಾಗೆ ಈ ಒಂದು ವಿಷಯದಲ್ಲಿ ಯಾರಿಗೆಲ್ಲ ತೊಂದರೆ ಆಗಿದೆ, ಏನು ತೊಂದರೆ ಆಗಿದೆ ಅಂತಕ್ಕಂಥದ್ದನ್ನು ಕಮೆಂಟ್ ಮಾಡಿ, ನಿಮ್ಮ ಒಂದು ಈ ಒಂದು ವಿಡಿಯೋಗೆ ಕಮೆಂಟ್ ಮುಖೇನ ತಿಳಿಸಿ. ಅದಲ್ಲದೆ ನೀವು ಮುಕ್ತವಾಗಿ ನೀವು ನಮ್ಮೊಟ್ಟಿಗೆ ಮಾತಾಡಬೇಕು ಅನ್ನುವಂಥದ್ದಾದರೆ ವಿಡಿಯೋದಲ್ಲಿ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ ಅಂತ ಹೇಳ್ತಾ, ಜೊತೆಗೆ ನಾವು ಇರ್ತಕ್ಕಂಥದ್ದು ಮೈಸೂರಿನಲ್ಲಿ, ಮೈಸೂರಿನ ವಿಜಯನಗರ 2ನೇ ಹಂತ, KD circle, ಇಲ್ಲಿ ನಮ್ಮ ಕಚೇರಿ ಇರ್ತಕ್ಕಂಥದ್ದು. ತಾವು ನೇರವಾಗಿಯೂ ಸಹ ಬಂದು ಭೇಟಿಯಾಗ್ಬೋದು. ಬರುವ ಮುನ್ನ ನಿಮ್ಮ ಸಮಯವನ್ನು ಖಚಿತಪಡಿಸ್ಕೊಂಡು ಬನ್ನಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.